ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಈ ವಿಡಿಯೋದಲ್ಲಿ ಸಿಡಿ ರೋಗದಿಂದ ಬಳಲುತ್ತಿರುವಂಥ ಗಿಡಗಳು ನಮ್ಮ ಔಷಧಿಯನ್ನು ಹಾಕಿದ ನಂತರ ಹೇಗೆ ಚಿಗಿ ಚಿಗಿಯುತ್ತಿದೆ ಎಂಬುದನ್ನು ಸಂಪೂರ್ಣವಾಗಿ ವಿವರವಾಗಿ ತೋರಿಸಿದ್ದೀನಿ. ತಾವುಗಳು ನೋಡಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಬೇಕಾಗಿ ವಿನಂತಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ಮುಂದಿನ ಗಿಡಕ್ಕೆ ನೋಡ್ರಿ.
ಖರ್ಚು ಮಾಡಿದ್ದಕ್ಕೂ ಹಿಂಗೆ ಚಿಗಿತಂದ್ರೆ ಇದು ಆಕೈತ್ರಿ.
ಹಾಂ ರೀ,
ಈಗ ನೋಡ್ರಿ ಕಾಯಿ ಈಗ ತಳಗೆ ಹಂಗೆ ಬಿಟ್ಟಾವ ಈಗ ಇಲ್ಲಿ.
ಬಿಟ್ಟದ್ರಿ ಸಣ್ಣ ಕಾಯಿ ಆದ್ರಿ ಅವು ಉದ್ರಂಗಿಲ್ಲ ರೀ ಇನ್ನಷ್ಟು.
ಈಗ ಈಗ ಸಣ್ಣ ಅದು ನೋಡ್ರಿ ಅವು. ಹಾಂ
ಮತ್ತು ಈಗ ಚಿಗಿಲಿಕತ್ತಾಗ ಗಿಡಕ್ಕೆ ಇದು ಹೊಸದು ಇದು ಬಂದಂಗೆ ಆಗ್ತದ್ರಿ ಮತ್ತೆ.
ನೋಡ್ರಿ ಹೊಸ ಬರ
ರೂಟ್ ವರ್ಕ್ ಸ್ಟಾರ್ಟ್ ಆಯ್ತಂದ್ರೆ ಉದ್ರಲ್ರಿ.
ಹಾಂ ರೀ,
ಬರಾಕತ್ತಾವ ಕಾಯಿ, ಹೂವು ಒಮ್ಮೆ ಬರಾಕತ್ತಾವ್ರಿ.
ಹೂನು ಬಿಡ್ಲಾಗತ್ತದ ರೀ. ಈಗ ಅಲ್ಲಿ ಒಡ್ದ ನೋಡ್ರಿ, ಅಲ್ಲಿ ಒಡ್ದ ನೋಡ್ರಿ ಸಣ್ಣ ಇದು ಹೊಸ ಗಿಡನೇ ಆಗ್ಯದ ನೋಡ್ರಿ ಪೂರ್ತಿ
ಹಾಂ ಹಾಂ ಅದೇ ರೀ. ಹಾಂ
ಹ್ಞೂ, ಇದು ಪೂರ್ತಿ ಹೊಸದಾಗ್ಯದ ರೀ ಇದು.
ಪೂರಾ ಹೊಸದೇ ಆದಂಗೆ ಆಗೈತಿ.
ಹೊಸದೇ ಆಗ್ಯದ ನೋಡ್ರಿ. ಹಾಂ ರೀ,
ಈಗ ಐದು ದಿವಸ ಆಗ್ಯದ ರೀ.
ಹಾಂ ರೀ,
ಎಂಟು ದಿವಸ ಹೇಳಿದ್ದೆ ನಿಮ್ಗೆ ನಾ.
ಎಂಟು ಹತ್ತು ದಿನ ಹೇಳಿದ್ರಿ.
ಇಲ್ರಿ, ಹೆಚ್ಚಿಗೆ ಹೇಳಿದ್ದೆ ನಾ. ಒಳಗಾದ್ರೆ ಚಲೋ.
ಹಾಂ ರೀ,
ಮತ್ತು ಆದ್ರೆ ಇದು ಐದು ಆರು ದಿನಕ್ಕೆ ಇಷ್ಟು ಹಿಂಗೆ ಆಗೈತೆ ಅಂದ್ರೆ ಮತ್ತಿನ್ನ ಏನು ರೀ.
ಹಾಂ ರೀ. ಈಗ ಅವು ಚಿಗಿತಿದ್ರೆ ಈ ಥರ ಎಲ್ಲಿ ಕಾಣಲ್ಲ, ಚಿಗ್ತಾವ ಅಂದ್ರು ಕಮ್ಮಿ ಚಿಗ್ತಾವ ಅಷ್ಟೇ.
ಇವು ನೋಡ್ರಿ ಉದ್ದ ಹಂಗೆ ಇದು ಬಿಡಾಕತ್ತಾವ, ಇದು
ಹಾಂ ರೀ,
ಇನ್ನೂ ಎಂಟು ದಿನ ಟೈಮ್ ಬೇಕು ರೀ ಇನ್ನೂ ಇದಕ್ಕೆ.
ಎಂಟು ಹತ್ತು ದಿನದಾಗ ಗಿಡ ನೋಡ್ರಿ ಪೂರ್ತಿ ಹೊಸ ಗಿಡ ಆಗ್ಬೇಕು.
ಪೂರ್ತಿ ಎಲ್ಲಿ ಕಡ್ಡಿ ಕಾಣಲ್ಲ ರೀ.
ಕಡ್ಡಿ ಉದ್ದನು ಬರಾಕತ್ತಾವಲ್ಲ.
ಹಾಂ ರೀ, ನೆಲ ಏನು ರೀ ಭಾರಿ ಅದು. ಇಂಥ ನೆಲಕ್ಕೆ ಹಿಂಗೆ ರಿಸಲ್ಟ್ ಕೊಟ್ರಿ ಎಣ್ಣೆ ಭಾರಿ ಆತಾವ ರೀ.
ಈಗ ನೀವು ನಿನ್ನೆ ಅದು ಏನು ಮಣ್ಣದಾಗ ಕಲ್ಲಿ ಮುಟ್ಟಿ ನೋಡ್ರಲ್ಲ, ಹಂಗೆ ಆಕತ್ರಿ.
ಹಾಂ ರೀ, ನೆಲ ನೀರು ಪೂರ್ತಿ.
ಈಗ ನೆಲಾನೇ ಪೂರಾ ನೆಲ ರೀ.
ಅದಕ್ಕೆ ಇನ್ನ ಒಟ್ಟು ಇದಕ್ಕೆ ಪೂರ್ತಿ ಹೂವು ಗಿಡ ಚಿಗುತ್ತು ಆಗುತ್ತನ ಒಟ್ಟು ಯಾರಿಗೆ ಹೇಳ್ಬಿಡತ್ತೇಳಿ ನಾನು ಗಪ್ ಕೂತೀನಿ.
ಯಾರಿಗೆ ಹೇಳ್ಬೇಡ್ರಿ ನೀವು ಅಂಕತಿನ.
ಹಾಂ ರೀ,
ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅಲ್ರಿ ಫಸ್ಟ್.
ನಮಗೆ ಕನ್ಫರ್ಮ್ ಆಗ್ಬೇಕಲ್ರಿ ಪೂರ್ತಿ ರೀ.
ಈಗ ಚೇಕತ್ತಿದ್ದಂಕ್ರ ಕನ್ಫರ್ಮ್ ಆಯ್ತು ರೀ.
ಈ ಚಿಗಿತಿದ ಕನ್ಫರ್ಮ್ ಆಗ್ಯದ ನಿಮ್ಗೆ. ಅವತ್ತು ನಿನ್ನೇನು ಹೇಳಿನಲ್ರಿ,
ಈಗ ನೀವು ಮೊನ್ನೆ ಈಗ ಐದು ದಿವ್ಸಿನ ಹಿಂದಿಂದಕ್ಕೆ ಈಗ ಚೇಂಜ್ ಕಾಣತೈತ್ರಿ ಈಗ.
ಚೇಂಜ್ ಆಗ್ಯದ ರೀ. ಮಗ್ಲನ್ ಗಿಡನೇ ಕಾಣ್ತದಲ್ರಿ, ಆಚೆಗಡೆ ಗಿಡನೇ ಬ್ಯಾರೆನೇ ಅದ, ಈ ಗಿಡ ಚೇಂಜೇ ಆಗ್ಯದ.
ಹಾಂ,
ಇನ್ನೇನು ನಮ್ಗೆ ಹೂವು ಇಟ್ಟು ಬಿಟ್ರು ಕನ್ಫರ್ಮ್.
ಹೂ ಬರ್ತದ್ರಿ,
ಏ ಹೂವು ಹಿಂಗೆ ಬರ್ತೈತೆ ರೀ, ಡೈರೆಕ್ಟ್ ಅದು ಹೂವು ತೊಗೊಂಡೆ ಬರ್ತೈತೆ ನೋಡಿ ಚಿಗಿದ ಮುಂದೆ ಅದನ್ನು.
ಹ್ಞೂ ಹ್ಞೂ ತಡಿ ಏನೋ
ಎವಡಿ ತಾಂಬಾನ ತಾಂಬಾನ ಆಮೇಲೆ ಹಿಂದೆ
ಬಿಡ್ಲಾಗತ್ತದ ರೀ ಹೂ ನೋಡ್ರಿ ಈಗ.
ಬಿಡ್ತಾರೆ ಸಣ್ಣಗೆ.
ಹೊಸ ಕುಡಿ ಹೊಸ ಕುಡಿ ಹೊಸದೇ ಅದ ರೀ.
ಈಗ ಇದು ಎಲ್ಲ ಹೊಸದೇ ರೀ ಇದು.
ಬಾತಾನಿ ನುಂಗ್ದಾಡ್ಕ ಲಿಂಬು ಲಾಯ
ಇಲ್ಲ.
ಹಾಂ, ಇಲ್ಲಿ ನೋಡ್ರಿ, ನಾವು ಬರೀ ಕಡ್ಡಿ ಒಣಗಾಕತ್ತಿದ್ವಿ ಎಲ್ಲ.
ಹಾಂ ರೀ. ಇಲ್ಲಿಗೆ ನೋಡ್ರಲ್ಲ, ಎಂಡ್ ಆಗಿತ್ತು ರೀ ಇದು.
ಹಾಂ, ಇಲ್ಲ, ಹಾಂ, ಇಲ್ಲಿಗೆ ಎಂಡ್ ಆಗಿತ್ತು, ಇಲ್ಲಿಗೆ ಎಂಡ್ ಆಗಿತ್ತು.
ಎಂಡ್ ಆಗಿತ್ತು ಕಡ್ಡಿನೇ ಒಟ್ಟು ರೀ.
ಐದು
ಇಲ್ಲಿಂದ ಏಕಟೆ ಮತ್ತೆ ಇದು ಒಡ್ಲಿಕತ್ತದ ರೀ ಏಕಟ ಇದು.
ಮತ್ತು ಇವು ಮಗ್ ಮಗ್ಲ್ಕ್ ಹೊಡ್ಯಾಕತ್ತದ.
ಹಾಂ ರೀ.
ಇಲ್ಲಿ ಸ್ಟಾ ನೀವು ಅಂದಂಗೆ ಇಲ್ಲಿ ಸ್ಟಾಪ್ ಆಗಿತ್ತು, ಇಲ್ಲಿಗೆ ಇಷ್ಟು ಬಂದೈತೆ ಮುಂದೆ
ಇಲ್ಲಿ ಸ್ಟಾಪ್ ಆಗಿತ್ತು ರೀ ಅದು. ಸ್ಟಾಪ್ ಆಗಿ ಇಲ್ಲಿ ಮಗ್ಲೆಲ್ಲ ಹೂ ಹೊಡೆದ ನೋಡ್ರಿ ಏಕಟ ರೀ. ಇದು ಈ ಸದ ಗರ್ಭ ಗಡ್ಲಾಗತ್ತದ ಗಟ್ಟೆ ಅದ ರೀ ಇದು.
ಕಟ್ಟಾಗತ್ತದ ರೀ, ಕಟ್ಟಾತದ.
ಈಗ ಎಕ್ಕಟ್ಟೆ ಬಿಡ್ತದ ರೀ ಇದು ಸಾರ್ಕಿನ ಹೂವಿನ ಇದು.
ಹ್ಞೂ, ಇದು ಒಟ್ಟು ಈ ಕಡ್ಡಿ ಪೂರ್ತಿ ಕಡ್ಡಿನೇ ಸಿಗ್ತೈತಿ.
ಹಾಂ ರೀ. ಇವತ್ತಿಗೆಲ್ಲ ಕೂಡಿ ಐದು ಆರು ದಿನ ಲೆಕ್ಕ ಆಯ್ತಾ.
ಐದು ದಿವಸ ಆಯ್ತು, ಐದು ದಿವಸ
ಹೂವು ಕಾಣ್ತಿಲ್ಲ, ಕಾಳು ಕಾಣ್ತಿಲ್ಲ, ಕಾಳು ಸೊಟ್ಟಾಗ್ಯದ ರೀ ಈಗ ರೀ.
ಕಾಣತದ ನೋಡ್ರಿ, ಕಾಣತ್ತದ ಕಾಣತ್ತದ.
ಈಗ ಈಗ ಬೇಕಾದಂಗೆ ನಮಗೇನು ಕಾಣ್ತಿದ್ದಿಲ್ಲ ಅವಾಗ.
ಮಾಡಿದ್ಕು ಚೇಂಜ್ ಆಗ್ಬೇಕ್ರಿ ಅಂದ್ರೆ ಬೇಸಿ.
ಹಾಂ ರೀ. ನಮಗೆ ಮೊನ್ನೆ ಏನೇನು ಹೊಟ್ಟೆ ಕಾಣ್ತಿಲ್ಲ ರೀ ಎರಡು ಕಾಳು ಎಲ್ಲ ಈಗ.
ಏ ಏನೋ ಅವತ್ತೇನೂ ಇದ್ದಿಲ್ಲ ಬಿಡ್ರಿ. ಐದು ಹೋದ ಸೋಮ ಹೋದ ರವಿವಾರ ಬಂದಿದ್ದೇವೆ ನಾವು,
ಹಾಂ ರೀ. ಅದು ಗಿಡನೇ ಒಟ್ಟು ಇದು ಇಲ್ರಿ, ಕಾಳು ಹೆಂಗೆ ಕಾಣ್ಬೇಕು ರೀ, ಉದುರದೇ ರೀ ಅದು.
ಲವ್ ಲವ್ ಕಿದ್ದಿದ್ದಿಲ್ಲ ರೀ.
ಹಾಂ ರೀ. ಒಂಥರ ರೋಗ, ಕಜ್ಜಿ ರೋಗ ಇದ್ದವ್ರಂಗೆ.
ಎಲ್ಲಿ ಆಗ್ಲಾಕೈತ್ರಿ ನಾ
ಇವು ನೋಡಲ್ಲಿ ಮ್ಯಾಲೆ ಇಲ್ಲ ಎಷ್ಟು ಹ್ಯಾಂಗೆ ಸಿಗ್ದಾವ ನೋಡ್ರಿ ಹೊಸ ಒಂದಕ್ಕೆ ಈಗ ನಾಲ್ಕೈದು ಹಿಂಗೆ ಹೊಡ್ದಾವ್ ನೋಡ್ರಿ ಅಲ್ಲಿ.
ಹಾಂ ರೀ. ಹೊಸದೇ ರೀ ಇದು. ಹೊಸ ಹೊಸವೇ ಎಲ್ಲ ಈಗ ಹೂ ಬಿಡ್ಲಕತ್ತವ ನೋಡ್ರಿ.
ಹಾಂ ಹಾಂ.
ಇನ್ನು ನಾ ವಾರನ್ಯಾಗ ನೀವು ಅಂದಂಗೆ ಬಿಡ್ತದೆ ರೀ, ಒಂದು ವಾರನ್ಯಾಗ ರೀ.
ಒಂದು ವಾರ ರೀ.
ಈ ಇಂಥ ಒಣ ಅನ್ನೋದೇ ಕಾಣಂಗಿಲ್ಲ ನೋಡ್ರಿ ಈಗ.
ಈಗ ಏನು ನಿಮಗೆ ಹಿಂಗೆ ಬರ್ಲ್ ಬರ್ಲ್ ಕಾಣ್ತಿತ್ತಲ್ಲ,
ಕಾಣಲ್ಲ ರೀ ಮತ್ತು ಅದು ಪೂರ್ತಿ.
ಕಾಣ್ತಿದ್ದ
ಹಾಂ ರೀ.
ಅದು ಕಾಣಲ್ಲ ರೀ.
ಆ ಹೊಟ್ಟೆ ಕಾಣಂಗಿಲ್ಲ, ಹೊಟ್ಟೆ
ಇನ್ನೊಂದು
ಹಾಂ ರೀ.
ಕಾಣಂಗಿಲ್ಲ.
ಇನ್ನೊಂದು ಐದಾರು ದಿವ್ಸ.
ಹಾಂ, ಇದು ಒಂದು ಕೆಲಸ ಆಗ್ಬೇಕಲ್ರಿ ಇದು ಒಂದು.
ಹ್ಞೂ.
ಈಗ ನಿನ್ನೆ ಹಾಕಿದ್ದು.
ನಿನ್ನೆ ಹಾಕೀನಿ ರೀ.
ಈಗ ನಾವೊಂದು ಡೋಸ್ ನಿನ್ನೆ ಹಾಕ್ಯಾವ್ರಿ.
ನಿನ್ನೆ ಹಾಕಿ ನೀರು ಬಿಟ್ಟೇವ್ರಿ ಈಗ.
ಹಾಂ,
ಈಗ ಇದು ಕಡ್ಡಿ ನೋಡ್ರಿಲ್ಲ, ಅದು ಎಂಡ್ ಆಗಿತ್ತು, ಅದು ಕಟ್ ಮಾಡಿದ್ದೆವು.
ಈಗ
ಹಾಂ, ಇಲ್ಲ ಐತೆ ನೋಡ್ರಿ.
ಹ್ಯಾಂಗೆ ಸಿಗ್ತಾವ ನೋಡಿ.
ಇಲ್ಲಿ ಐತಲ್ರಿ, ಇಲ್ಲಿ ಬೇಕಾದಂಗೆ
ಇದು ಒಣಗಾಕತ್ತಿತ್ತಿಲ್ಲ ರೀ, ಒಣಗಾಕತ್ತ ಮುಂದಿನ ಕಟ್ ಮಾಡಿದ್ರಿ ನೀವು.
ಹಾಂ ರೀ.
ಪೂರಾ ಇದನ್ನು ಹೋಗೈತಂತ.
ಕಟ್ ಮಾಡೇವ್ರಿ.
ಈಗ ಅದಕ್ಕೆ ಎಷ್ಟು ಎಷ್ಟು ಬಿಟ್ಟಾವ ನೋಡ್ರಿ.
ಒಂದು ಹತ್ತು ಹನ್ನೆರಡು ಸಿಗ್ತಾವ ಈಗ ಅದ್ರಾಗ.
ಹಾಂ
ಅದೇ ಅವರು ಮುಂದೆ ಒಣಗಾಕತ್ತ ಕಟ್ ಮಾಡಿದ್ರ ಅದನ್ನ.
ಹಾಂ.
ಇಲ್ರಿ, ಈ ಕವ್ಲಿ ಕಟ್ ಮಾಡ್ಕೋತೇವ್ರಿ ನಾವು.
ಹಾಂ, ಅಡ್ಡಾಡಕ್ಕೆ ಬೇಕಂತ ಹೇಳಿ
ಹಾಂ ರೀ, ಅಡ್ಡಾಡ್ಲಕ್ಕ ಅದ್ರ ಸಂಬಂಧ ನಾವು ಡಾಗ್ ತರ್ಲಕ್ಕ, ನೀರು ಉಣ್ಸ್ಲಕ್ಕ.
ಬೇಕೇ.
ನೀವು ಅವತ್ತು ಇಲ್ಲೇ ಯಾವ ಗಿಡಕ್ಕೆ ತೋರಿಸಿದ್ರಿ ನೀವು? ಆ ಗಿಡಕ್ಕೆ ತೋರಿಸಿ ಹಿಂಗೆ ಬಂದು ಏ ಇದು ಆ ಗಿಡ ನೋಡ್ರಿ, ಅದು ಒಂದು
ಆ ಗಿಡ ತೋರ್ಸಿದೇವ್ರಿ ನಾವು.
ಅದೊಂದು ಗಿಡ ಬದುಕಿಸ್ತಿದ್ದೆ ನಾ.
ನೋಡ್ರಿ.
ಅದು ಹತ್ತಿರ ಅದು.
ಏ ಅಂದ್ರು ಅದು ಜೀವ ಐತ್ರಿ ಈಗ. ಏನು ಅದು ಪೂರ ಏನು ಹೋಗಿಲ್ರಿ ಅದನ್ನು.
ಈ ಗಿಡದ ಹೂವಿನ ತಕ್ಕೋರಿ. ಆ ಗಿಡದ ಸವನೆ ಬಂದು ನೋಡ್ರಿ ಮ್ಯಾಗ. ಮೊದಲೇನು ಹೂನು ಕಾಣ್ತಿದ್ದಿಲ್ಲ, ಏನು ಕಾಣ್ತಿಲ್ಲ ರೀ.
ಅರ್ಧ ಗಿಡನೇ ಹೋಗ್ಯದಲ್ರಿ ಇದು,
ಹೋಗ್ಯದ್ರಿ. ಹೋದ್ರೂ ಹೂ ಬಿಟ್ಟದ್ರಿ ಅದು.
ಬಿಟ್ಟೈತ್ರಿ. ಇನ್ನು ಅರ್ಧ ಬದುಕ್ತದ್ರಿ ಇದು.
ಹಾಂ ರೀ.
ಆ ಒಣಗಿದ ಗಿಡ ಇದು ಅರ್ಧ, ಈ ಅರ್ಧ ಒಣಗ್ಯದಲ್ರಿ ಇದನ್ನು ಇದಕ್ಕೇನೂ ಆಗಲ್ಲ ರೀ. ಇದು ಹಸಿದು ಮಾತ್ರ ಏನೂ ಆಗಲ್ಲ ಇನ್ನು.
ಹಾಂ ರೀ.
ಇದು ಈ ಚಾಲ್ತಿ ಐತಿ ಇದು.
ಈ ಚಲ್ತಿ ಆಯ್ತು ರೀ. ಹೂ ಬಿಟ್ಟದ್ರಿ, ಪೂರ್ತಿ ಹೂ ಬಿಟ್ಟದ್ರಿ ಗಿಡ ರೀ.
ಹಾಂ ಹಾಂ.
ಈಗ ಇದು ಒಂದೇ ಗಿಡದೊಳಗಿಂದ ಇದು ಅರ್ಧ ಕಲ್ಲೆ ಒಣಗ್ಯದಲ್ರಿ, ಈಗ ಅದು ಹೋಗ್ತೈತಿ ಇನ್ನು. ಈ ಕಡೆ ಇದಕ್ಕೆ ಮಾತ್ರ ಏನೂ ಆಗಲ್ಲ.
ಎಲ್ಲ ಕಡೆ ಬಿಟ್ಟು ಆಯ್ತಾ, ಚಿಗ್ಲಿಗತ್ತದ ರೀ ಹೊಸದು.
ಚಿಗಿಲಾಕತ್ತದ ರೀ.
ಹಾಂ ರೀ.
ಸ್ಟಾಪ್ ಆಗೈತ್ರಿ ಅದು. ಹಾಂ ಅಣ್ಣಾರ, ಇದು ಯಾವ ರೀ?
ಚಿಕ್ರೋಗಿ ರೀ.
ಚಿಕ್ಕರೂಗಿ.
ಹಾಂ ರೀ.
ಎಲ್ಲಿ ಬರ್ತದೆ ರೀ? ತಾಂಬ ಸಮೀಪ,
ತಾಂಬ ಸಮೀಪ ದೇವರಹಿಪ್ಪರಗಿ ತಾಲೂಕು ರೀ ಇದು.
ದೇವ್ರಪುರಿಗೆ ತಾಲೂಕು. ಹಾಂ ರೀ
ಹಾಂ, ಚಿಕ್ರೋಗಿ ತಾಂಬ ಮುಂದೆ ಐದು ಕಿಲೋಮೀಟ್ರ್ ಉಳಿತದೆ ರೀ.
ಹಾಂ ರೀ.
ಅದಕ್ಕೆ
ಇದು ನಿಮ್ಮ ನಿಂಬೆ ಗಿಡ ಎಷ್ಟು ದಿವ್ಸಿನ ಅದಾವ ರೀ?
ಇವು ಒಂದು ಇಪ್ಪತ್ತು ವರ್ಷದ ಗಿಡ ಅದಾವ, ಇಪ್ಪತ್ತು ಇಪ್ಪತ್ತೈದು ವರ್ಷ ರೀ.
ಇಪ್ಪತ್ತು ಇಪ್ಪತ್ತೈದು ವರ್ಷದ ಗಿಡ ಅದಾವ.
ಹಾಂ ರೀ.
ಈಗ ಫಸ್ಟ್ ನಿಮ್ಮ ನಿಂಬೆ ಗಿಡಗಳು ಏನು ಆಗಾಕತ್ತಿದ್ದು ರೀ?
ಮೊದಲ ತುದಿ ಒಣಗೋದು, ಇವು ಕಜ್ಜಿ ರೋಗ ರೀ, ಆಯ್ತಾ, ಟೊಳ್ಳೆ ಒಣಗೋದು, ಸಿಡಿ ರೋಗ ಬರ್ಲಗತ್ತಿದ್ದು, ತುದಿ ಒಣಗಲಗತ್ತಿತ್ತು ಭಾಳ ರೀ.
ಹಾಂ ರೀ ಹಾಂ ರೀ ಹಾಂ ರೀ.
ಒಟ್ಟು ಎಟ್ ಎಣ್ಣೆ ಹೊಡೆದ್ರು
ತುದಿ ಅಂದ್ರೆ ಹೆಂಗೆ ರೀ? ಒಂದು ಕೊಲ್ಲೆದೊಳಗೆ ಒಂದು ಗಿಡ ಒಂದು ಕೊಲ್ಲೆ ಒಣಗ್ತಿತ್ತು, ಏನು ಬರೀ ಮುಂದಿನ ತುದಿ ಬರೀ ಮುಳ್ಳು ಒಣಗ್ತಿತ್ತು?
ಇಲ್ಲ, ಟೊಳ್ಳೆನೂ ಒಣಗಲಗತ್ತಿತ್ತು ರೀ, ಮ್ಯಾಗ ತುದಿನೂ ಒಣಗಲಗತ್ತಿದ್ರು ಪೂರ್ತಿ ಗಿಡನೇ ಒಟ್ಟು ಬರ್ಲ್ ಕಣಂಗೆ ಆಲಗತ್ತಿತ್ತು.
ಹಾಂ ಹಾಂ ಪೂರ್ತಿ ಬಡ್ಡಿ ತನೂ ಒಣಗಾಕತ್ತಿತ್ತು.
ಹಾಂ, ಬಡ್ಡಿತನ ಒಣಗಲಗತ್ತಿತ್ತು.
ಹಾಂ ರೀ. ಈಗ ನಮ್ದು ನೀವು ಎದ್ರೊಳಗೆ ನೋಡಿ ಕನೆಕ್ಟ್ ಆದ್ರಿ ನಮಗೆ ರೀ?
ನಾವು ಹಾಗೆ ಯೂಟ್ಯೂಬ್ದಾಗ ನೋಡಿ ಕೇಸಿಂದ್ರ ಇಲ್ಲೆಲ್ಲ ರೈತರು ಯಾವ್ಯಾಗ ರೈತರು ಹಾಕಿದ್ದು ಮಾಡಿ ಫೋನ್ಯಾಗ ಮಾತಾಡಿದವ್ರು ಅವ್ರ ಜೋಡಿ, ಇಲ್ರಿ ಗ್ಯಾರಂಟಿ ಅದ ಹಾಕ್ರಿ ಅಂತಂದ್ರಿ ಅವರು.
ಹಾಂ ರೀ ಹಾಂ ರೀ
ಹಾಕನ ಸುಮ್ಮ ಅದ್ರ ಸಂಬಂಧ ನಿಮ್ಮ ಫೋನ್ ಹಚ್ಚಂಗೆ ಹಚ್ಚದೇವ್ರಿ.
ಹಾಂ ರೀ
ಇಲ್ಲ ನೀವು ಬರ್ತೇವು ಆದ್ರೂ ಎಪ್ಪತ್ತು ಗಿಡ ಕೊಡ್ತೇವೆ ಅಂತ ನೀವು ಅಂದ್ರಿ.
ಹಾಂ. ನಿಮ್ಮ ಒಟ್ಟು ಎಷ್ಟು ಗಿಡ ಅದಾವೆ ರೀ?
ನಾನು ನಾಲ್ಕುನೂರು ಗಿಡ ಅದಾವ ರೀ.
ನಾಲ್ಕುನೂರು ಗಿಡ ಅದಾವೆ ರೀ.
ಹಾಂ ರೀ.
ನಾ ನಿಮ್ಗೆ ಎಷ್ಟು ಗಿಡ ಕೊಡ್ತೀನಿ ಅಂತ ಹೇಳಿದೆ ರೀ?
ಒಟ್ಟೆ ಎಪ್ಪತ್ತು ಗಿಡ ಕೊಡ್ತೇವೆ ರೀ, ನಮ್ಗೆ ನಿಮಗೆ ಎಂಟು ಹತ್ತು ದಿನ ಟೈಮ್ ತಂದಿದ್ರಿ.
ಹಾಂ ರೀ
ಎಂಟು ಹತ್ತು ದಿನ ಏನೋ ಆಗಿಲ್ಲ ರೀ ಇದಕ್ಕೆ, ಎಲ್ಲ ಕೂಡ ಒಂದು ಐದು ಆರು ದಿನ ಆಗ್ಯದ ರಿಸಲ್ಟ್ ಇದ್ರ.
ಹಾಂ ರೀ ಹಾಂ ಹಾಂ ರೀ. ಈಗ ನಿಮಗೆ ಏನು ಅನ್ಸಾಕತ್ತದ ರೀ ಐದಾರು ದಿವ್ಸದೊಳಗೆ?
ಆದರೂ ಐದಾರು ದಿನದಾಗ ಒಂದು ಫಿಫ್ಟಿ ಪರ್ಸೆಂಟೇಜರ್ ನಮ್ಮ ಗಿಡ ಇಂಪ್ರೂವ್ ಆಗ್ಯದ ರೀ.
ಇಂಪ್ರೂವ್ ಆಗ್ಯದ ಅಂದ್ರೆ ಹೆಂಗೆ ರೀ?
ಈ ಗಿಡ ಈ ಥರ ಚಿಗಿಲಿಗತ್ತದ ರೀ.
ಸಿಗಾಕತ್ತಾವ ಮತ್ತು ಹೂವು.
ಆಯ್ತಾ, ಒಂದೊಂದು ಹೂನು ಬಿಡ್ಲಾಗತ್ತದ ರೀ.
ಹಾಂ ರೀ
ಆಯ್ತಾ, ಒಂದೊಂದು ಗೇಣು ಒಂದೇ ಸೆಳೆ ಬಿಡ್ಲಾಗತ್ತದ ರೀ ಅದು.
ಹಾಂ ರೀ.
ಆಯ್ತಾ, ಒಂದೊಂದು ಎಲ್ಲರ ಹೂ ಕಾಣ್ಲಾಗತ್ತದ. ಮೊದಲು ಹೂವು ಬಿಡ್ತಿತ್ತು ರೀ, ಉದುರಿ ಬಿಡ್ತಿತ್ತು ಅದು.
ಉದುರ್ತೈತ್ರಿ. ಹಾಂ
ಹಾಂ ರೀ. ಈ ಸಾರಿ ಸಣ್ಣ ಕಾಳು ಸೆಟ್ ಆಗ್ಯದ ರೀ ಅದು.
ಹಾಂ ರೀ. ಈಗ ನಿಮಗೆ ಈಗ ಹಾಕಿ ನೀವು ಇವತ್ತು ಐದನೇ ದಿವ್ಸ ರೀ ನಿಮ್ಮದು.
ಆಯ್ತಾ, ಹೂನು ಬಿಡ್ಲಗತ್ತದ. ಐದನೇ ದಿನ ಹತ್ತು ದಿನ ಹೇಳಿದ್ರಿ ನೀವು.
ನಾ ಹೇಳಿದ್ದು ನಿಮ್ಗೆ ಎಂಟರಿಂದ ಹತ್ತು ದಿವ್ಸ ಅಂತ ಹೇಳಿದೆ. ಐದು ದಿವ್ಸದೊಳಗೆ ನಿಮ್ಮ ಗಿಡ ಎಷ್ಟು ಪ್ರಮಾಣದೊಳಗೆ ಚೇಂಜ್ ಆಗ್ಯದ ಅಂತ ಅನಿಸ್ತದೆ ರೀ?
ಒಂದು ಮೂವತ್ತು ಪರ್ಸೆಂಟೇಜ್ ರೀ, ಒಟ್ಟು ನಲ್ವತ್ತು ಪರ್ಸೆಂಟೇಜ್ ಚೇಂಜ್ ಆಗ್ಯದ ನನ್ನ ಗಿಡ ರೀ.
ನಲ್ವತ್ತು ಪರ್ಸೆಂಟ್ ಐದು ದಿವ್ಸದೊಳಗೆ.
ಹಾಂ ರೀ, ಒಂದು ಐದು ದಿವಸ.
ನಾ ಹೇಳಿದ ಟೈಮ್ ಇನ್ನೂ ಐದು ದಿವ್ಸ ಐತ್ರಿ.
ಹಾಂ, ಇನ್ನೂ ಐದು ದಿನ ರೀ.
ಹಾಂ, ಇನ್ನು ಐದು ದಿವ್ಸದೊಳಗೆ ನಿಮ್ಗೆ ಏನೇನು ಚೇಂಜಸ್ ಆಗ್ಬೋದು ಅನಿಸ್ತದೆ ರೀ?
ಹಾಂ ರೀ. ಹೂನು ಬಿಡ್ಬೋದು ರೀ ನನ್ನ ಲೆಕ್ಕಕ್ಕೆ ರೀ.
ಹಾಂ ರೀ.
ಆಯ್ತಾ, ಗಿಡನೂ ಒಟ್ಟು ಹೊಸ ಗಿಡ ಕಾಣ್ಬೋದು.
ಹೊಸ ಗಿಡ ಅಂದ್ರೆ ಈಗ ಒಟ್ಟು ಈಗ ಏನು ಮುಳ್ಳು ಮುಳ್ಳು ಕಾಣ್ತೈತೆ, ಅದೇನು ಕಾಣಲ್ಲ.
ಹಾಂ ರೀ, ಕಾಣಲ್ಲ, ಕಾಣ್ತಿತ್ತು.
ಹಂಡ್ರೆಡ್ ಪರ್ಸೆಂಟ್ ಕಾಣ್ತೈತ್ರಿ, ಹಂಗೆ ಕಾಣ್ತೈತ್ರಿ. ಈಗ ನಾ ಇನ್ನೂ ಐದು ದಿವ್ಸ ಟೈಮ್ ಹೇಳೀನಿ ನಿಮ್ಗೆ.
ಹಾಂ ರೀ.
ಇನ್ನು ಐದು ದಿವ್ಸದೊಳಗೆ ನಿಮ್ಗೆ ಏನು ಈ ಒಣ ಒಣ ಕಣಿ ಕಡ್ಡಿ ಕಣಿ ಕಾಣ್ತದಲ್ಲ ರೀ, ಅದು ಏನೂ ಕಾಣಲ್ಲ ರೀ.
ಹಾಂ ರೀ. ಹಾಂ ರೀ, ಕಾಣಲ್ಲ.
ಈಗೇನು ಈ ಹೊಸ ಚಿಗುರು ಬಂದೈತಲ್ಲ ರೀ, ಇದು ಇನ್ನೂ ಬೆಳವಣಿಗೆ ಆಗ್ತದೆ ರೀ.
ಹಾಂ ರೀ.
ಈಗ ಐದು ದಿವ್ಸದೊಳಗೆ ಇಷ್ಟು ಇಷ್ಟು ಸಿಗ್ತೈತ್ರಿ ಅದು.
ಬೆಳವಣಿಗೆ ಆಯ್ತಾ, ಹೊಟ್ಟೆ ಚಿಕ್ಕಿ ರೋಗಿಲ್ರಿ, ಹೊಸ ಫ್ರೆಶ್ ಅದ್ರಿ, ಅಗದಿ ಸ್ವಚ್ಛ ಅದ್ರಿ, ಕುಡೀರಿ.
ಹಾಂ, ಸ್ವಚ್ಛ ಸ್ವಚ್ಛ ಐತ್ರಿ ಪ್ಲಾಟ್.
ಒಂದನೇ ಡೋಸ್ ಇದು, ಎರಡನೇ ಡೋಸ್ ನಿನ್ನೆ ಹಾಕಿರಿ.
ನೀನೆ ಹಾಂ ನೀನೇ ಹಾಕ್ಯಾವ, ಅದಕ್ಕೆ ಹತ್ತು ದಿನ ಬೇಕು.
ಎರಡನೇ ಡೋಸ್ ನಾನು ನಿನ್ನೆ ಹಾಕಿರಿ, ಅದಕ್ಕೆ ಹತ್ತು ದಿವ್ಸ ಬೇಕು ರೀ.
ಇಂಥ ಹೊಸ ಚಿಗುರು ರೀ, ಅಗದಿ ಬ ಫ್ರೆಶ್ ಬರ್ಲಾಗತ್ತದ ರೀ. ಈ ಥರ ಸ್ಪೀಡ್ ಅದ ರೀ, ಈ ಥರ ಚಿಗ್ಲಿಗತ್ತದ ರೀ.
ಶೆಳ್ಳಿ ಫಾಸ್ಟ್ ಐತಿ.
ನೀವು ಒಣಗಿದ್ದು ಕಟ್ ಮಾಡಿ ತೆಗ್ದಿದ್ದಕ್ಕೆ ಅದು ಎಲ್ಲೆಲ್ಲಿ ಕಟ್ ಮಾಡಿ ತೆಗೆದ್ರೆ ಅಲ್ಲೆಲ್ಲಿ ಚಿಗ್ಯಾಕತ್ತದ ರೀ.
ಹಾಂ ರೀ, ಒಟ್ಟು ಚಿಗಿಲಿಗತ್ತದ ರೀ. ಒಟ್ಟು ಕಲರ್ ಸಾಲು ನೋಡ್ಬೇಕಂತೇಳಿ ಬಿಟ್ಟಿನಿ ರೀ ಇದು.
ಹಾಂ, ಇದು ಹಾಂ ಒಂದು ನಿಮಿಷ ರೀ. ಈಗ ನಾ ಕೊಟ್ಟಿದ್ದು ಎಪ್ಪತ್ತು ಗಿಡ ಇಲ್ಲಿ ತನಕ ಆಯ್ತು ರೀ. ಈಗ ಎಲ್ಲಿ ತನಕ ನೀವು ನಿಂತಿದ್ದು ನಿಮ್ಮ ಬಲಕಿನ ಸೈಡ, ನಿಮ್ಮ ಹಾಂ ನಿಮ್ಮ ಎಡಕಿನ ಸೈಡ ಹಾಕಿದ್ದ ಔಷ ಹಾಕಿದ ಗಿಡಗಳು ರೀ.
ಹಾಂ, ಇಲ್ಲಿ ಲಾಸ್ಟ್ ಆಯ್ತು ರೀ ಇಲ್ಲಿ. ಹಾಂ ರೀ. ಹಾಂ ರೀ, ಈ ಗಿಡ ರೀ ಹಾಕಿದ ಗಿಡ ರೀ ನೀವು. ಹಾಂ ರೀ, ಹಾಕ್ಲಾರ ಗಿಡ ರೀ
ಇದು ನಿಮ್ದು ಹಾಕ್ಲಾರ್ದ ಗಿಡ. ಹಾಂ, ಈ ಗಿಡಕ್ಕೆ ಈ ಗಿಡಕ್ಕೆ ನಿಮ್ಗೆ ಏನು ಚೇಂಜ್ ಅನಿಸ್ತದ್ರಿ ಈಗ?
ಇದು. ಇನ್ನೂ ಚಿಗ್ತಿಲ್ರಿ ಇದು. ಇದಕ್ಕೂ ಎಣ್ಣೆ ಸ್ಪ್ರೇ ಮಾಡೀನಿ ರೀ ಆಲ್ರೆಡಿ.
ಹಾಂ ರೀ, ಬ್ಯಾರೆದು ಅಂದ್ರೆ ಕೆಮಿಕಲ್ ಸ್ಪ್ರೇ ಮಾಡೀರಿ.
ಹಾಂ, ಕೆಮಿಕಲ್ ಸ್ಪ್ರೇ ಮಾಡೀನಿ ರೀ.
ಹಾಂ ರೀ
ನೋಡ್ಬೇಕತ್ತೆ ಒಂದೇ ಡೇ ಒಂದೇ ದಿನ ಡೋಸ್ ಗೊತ್ತಾಗ್ಬೇಕಂತ ಹೇಳ್ರಿ.
ಹಾಂ ರೀ,
ಇದಕ್ಕೆ ಅವತ್ತು ಬಿಟ್ಟೀನಿ ರೀ, ಇದಕ್ಕೆ ಅವತ್ತು ಸ್ಪ್ರೇ ಮಾಡೀನಿ ರೀ. ಅವತ್ತು ಸ್ಪ್ರೇ ಮಾಡೀನಿ ರೀ.
ಈ ಗಿಡಕ್ಕೆ ಸ್ಪ್ರೇ ಮಾಡೀರಿ. ಹಾಂ, ಕೆಮಿಕಲ್ ತಂದು.
ಇದು ಇನ್ನೂ ಚಿಗಿಯೋದು ಎಲ್ಲರೇ ಸ್ವಲ್ಪ ಚಿಗಿಯೋದು ಮುಗುಳು ಒಡೆ ನಡ್ದು ರೀ.
ಹಾಂ ರೀ ಹಾಂ ರೀ
ಹೂ ಅಂತೂ ಬಿಟ್ಟಿಲ್ಲ ರೀ ಇದು. ಇದು ಆಲ್ರೆಡಿ ಹೂನು ಕಾಣಕತ್ತದ ಇದು ಎಲ್ಲರೇ ಒಂದೊಂದು.
ಹಾಂ,
ಇದಕ್ಕೆ ಇನ್ನೂ ಲವಲವಿಕೆ ಇಲ್ಲ ರೀ ಗಿಡ ಇನ್ನೂ ಅಟ್ಟು.
ಲವ್ ಲವ್ಕಿಲ್ಲ. ಹಾಂ, ಅಂದ್ರೆ ಈಗ ನಿಮಗೆ ನಮ್ಮ ಔಷಧಕ್ಕೆ ಹಾಕಿದ್ದಕ್ಕೆ ಹಾಕ್ಲಾರ್ದಕ್ಕೆ ಚೇಂಜಸ್ ಕಾಣತೈತೆ ರೀ.
ಹಾಂ ರೀ, ಅರ್ಧ ಪರ್ಸೆಂಟೇಜ್ ಚೇಂಜ್ ರೀ ಅನ್ಸ್ಯದ ನಮಗೆ.
ಅಂದ್ರೆ ಫಿಫ್ಟಿ ಪರ್ಸೆಂಟ್ ರೂಪಾಯಿದಾಗ ಎಂಟಣೆ ಚೇಂಜ್ ಅನ್ಸೈತೆ ರೀ ನಿಮ್ಗೆ.
ಹಾಂ ರೀ. ಹಾಂ ರೀ, ಚೇಂಜ್ ಅನ್ಸ್ಯದ ರೀ.
ಯಾಕಂದ್ರೆ ರೈತರಿಗೆ ನಾವು ಮೊದಲು ಭಾಳ ಇದನ್ನ ಹೇಳ್ಬೇಕು ರೀ.
ಇಲ್ಲ.
ಈಗ ಕೆಲವೊಬ್ರು ಏನಂತಾರೆ, ಹಾಕಿದ್ರು ಆಗ್ಲಿಕ್ಕಂದ್ರೆ ಹೆಂಗೆ ರೀ ಮಾಡ್ಲಿಕ್ಕೆ. ನಾ ಅದಕ್ಕೆ ನಿಮ್ಗೆ ಏನಂದ ರೀ, ನಾಲ್ಕುನೂರು ಗಿಡದೊಳಗೆ ಎಪ್ಪತ್ತು ಗಿಡಕ್ಕೆ ಅಷ್ಟೇ ಕೊಡ್ತೀನಿ ರೀ ನಾ.
ಹಾಂ ರೀ. ಹ್ಞೂ ಹೌದು ಹೌದು.
ನಿಮ್ಗೆ ಚೇಂಜ್ ಅನ್ಸ್ತಂದ್ರೆ ಮುಂದೆ ಉಳ್ಕಿದ್ದು ಮುನ್ನೂರು ಗಿಡ ಮಾಡಮ್ರಿ ಅಂತ ಹೇಳಿದ್ಯಾರ ನಾ.
ಇಲ್ರಿ, ಈ ಸದಂತೂ ನನಗೆ ಒಂದು ವಾರ ಚೇಂಜ್ ಅನ್ಸ್ಯದ ರೀ.
ಹಾಂ ರೀ,
ಈಗ ನಾ ಪೂರ್ತಿ ನಾಲ್ಕುನೂರು ಗಿಡಕ್ಕೂ ಹಾಕ್ಬೇಕಂತೇಳಿ ನನಗೆ ಆಸೆ ಹುಟ್ಟ್ಯದ ನೋಡ್ರಿ ಇದು ಮತ್ತೊಂದಿನ.
ಹಾಕ್ತೀರಿ.
ಹಾಂ ರೀ,
ಬೇರೆ ರೈತರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ?
ಹಾಕ್ರಿ, ಚಲೋ ಅದ್ರಿ ಈ ಸದ್ದಿದ್ದು. ಇದ್ರ ರಿಸಲ್ಟ್ನು ಚಲೋ ಅದ್ರಿ, ಖರ್ಚುನು ಕಮ್ಮಿ ಅದ್ರಿ.
ಹಾಂ ರೀ,
ಆಯ್ತಾ, ನಮಗೆ ಹೈರಾಣು ಇಲ್ರಿ ಇದು.
ನಾ ನಿಮ್ಗೆ ಎಷ್ಟು ದಿವ್ಸಕ್ಕೊಮ್ಮೆ ಹಾಕ್ಬೇಕಂತ ಹೇಳೀನಿ ರೀ ಹೊಳ್ಳಿ?
ಈಗ ಫಸ್ಟ್ ಕೈಯ ಅದು ನೀರಾಗ ಕೊಟ್ಟಿದ್ರಿ, ಅದು ಅದು ಹಾಕಿದೇವ್ರಿ.
ಹಾಂ ರೀ,
ಎರಡನೇ ಕೈ ಅದು ಸ್ಪ್ರೇ ಕೊಟ್ಟಿದ್ರು, ನನ್ನ ಗಿಡಕ್ಕೆ ರೋಗ ಭಾಳ ಇತ್ತಲ್ಲ ಅದು.
ಹೌದು ಹೌದು.
ಎರಡನೇ ಕೈಯ ಮುಂದೆ ಒಂದು ನಾಲ್ಕು ದಿನ ಬಿಟ್ಕಿಸಿ ಒಂದು ಅದು ಮಣ್ಣಿನೊಳಗೆ ಕಲಿಸಿ ಒಗಿ ಅಂತ ಹೇಳಿದ್ರಿ ಅದು.
ಹಾಂ ರೀ,
ಅದಿಟ್ಟು ಒಗದಕ್ಕಿಂತ ಮುಂಚೆನೇ ನನಗೆ ನಾಲ್ಕು ದಿನದಾಗ ರಿಸಲ್ಟ್ ಸಣ್ಣಗೆ ರಿಸಲ್ಟ್ ಬಂದದ ನನಗೆ.
ಇನ್ನು ಒಂದನೇ ಡೋಸ್ ಹಾಕಿದಾಗೆ ರಿಸಲ್ಟ್ ಬಂದೈತಿ. ಇನ್ನು ಎರಡನೇ ಡೋಸ್ ನಾನು ನಿನ್ನೆ ಹಾಕಿರಿ.
ನಿನ್ನೆ ಹಾಕ್ಯಾವ್ರಿ ನಾ ಅದು.
ಹಾಂ ರೀ, ಈಗ ಏನಿದ್ರು ಹಾಕಿರಲ್ರಿ, ಆರು ತಿಂಗಳ ತನಕ ಈ ಗಿಡಕ್ಕೆ ಏನೂ ಹಾಕ್ಬೇಡ್ರಿ ನೀವು ರೀ.
ಹಾಂ ರೀ. ಹಾಂ ಹಾಂ ರೀ.
ಆರು ತಿಂಗಳ ತನಕ ಕೆಲಸ ಮಾಡ್ತೈತೆ ನಾವು
ಹಾಂ ರೀ,
ಯಾವ ತಿಪ್ಪಿ ಗೊಬ್ಬರನು ಬೇಡ, ಯಾವ ಬೇಡ.
ಕೊಟ್ಟಿರೋಂಥ ಔಷಧ.
ಚಲೋ ಅದ್ರಿ. ಈಗ ಎಲ್ಲ ರೈತ್ರಿಗೆ ಹೇಳಕ್ಕೆ ಅನ್ನೋದು ಹಾಕಿ.
ಯಾಕಂದ್ರೆ ನಿಮ್ಮ ಭಾಗದೊಳಗೆ ನಿಂಬೆ ಗಿಡ ಭಾಳ ಅದಾವ ರೀ, ಈ ಕಡೆ ಭಾಗದೊಳಗೆ.
ಹಾಂ ರೀ, ಪ್ರತಿಯೊಂದು ತೋಟದಾಗ ಅದಾವ್ರಿ ನಮ್ಮಲ್ಲಿ.
ಹಾಂ, ಪ್ರತಿಯೊಂದು ತೋಟದಾಗದವನು ಅದಾವ ರೀ.
ಹಾಂ ರೀ. ಹ್ಞೂ
ಮತ್ತು ರೈತರು ಇಷ್ಟೆಲ್ಲ ಹೇಳ್ತೇವೆ ಅಂದ್ರೆ ಭಾಳ ಶಾಣೆತನ ಮಾಡ್ತಾರೆ ರೀ.
ಹಾಂ ರೀ. ಇಲ್ರಿ, ಚಲೋ ಅದ ರೀ.
ಒಣಗಾಕತೈತೆ ಅಂತ ಹೇಳ್ತೀವ್ರಿ ನಾವು, ನಿಮ್ಮ ಗಿಡ ಒಣಗಾಕತೈತೆ ಅಂದ್ರೆ ಮಾಡಂದ್ರೂ ಮಾಡಕ್ಕೆ ತಯಾರಾಗಲ್ಲ ರೀ.
ಇಲ್ಲ, ಒಮ್ಮೆ ಅದು ನಂಬಿಕೆ ಬರುತ್ತನ ಮತ್ತು ಹಾಕಿದ ಮೇಲೆ ನಂಬಿಕೆ ಬರ್ಬೇಕಲ್ರಿ.
ಹಾಂ, ನಂಬಿಕೆ ಬರ್ಬೇಕು ರೀ. ಅದಕ್ಕೆ ನಿಮ್ಗೆ ನಂಬಿಕೆ ಬರಲಿ ಅಂತೇಳಿ ಅಷ್ಟು ಗಿಡಕ್ಕೆ ಕೊಳ್ಳಿಲ್ಲ ರೀ ನಾ.
ಹಾಂ ರೀ.
ಯಾಕಂದ್ರೆ ಕಣ್ಣಿಗೆ ಕಾಣ್ಬೇಕು ರೀ, ಹಾಕಿದ್ದು ಏನಾಗೈತಿ, ಹಾಕಿಲ್ಲ ಹಾಕ್ಲಾರ್ದು ಏನಾಗೈತಿ.
ಹೌದು ಹೌದು ರೀ. ಇಲ್ಲ, ಚಲೋ ಅದ ರೀ ಇದು. ಹೊಸ ಬಂದ್ಬಿಟ್ಟದ ಇದು. ಈಗ ನಾವು ಪೂರ್ತಿ ಮುಗಳೇ ಚಿಗಿ ಚಿಗಿಲಿಕತ್ತರಿ ಪೂರ್ತಿ ಗಿಡನೇ ರೀ ಇದು.
ಸಿಗಾತದ್ರಿ. ಟಾಪ್ ಆಗಿದ್ದ ಕಡೆ ಸ್ಟಾರ್ಟ್ ಆಗ್ಯದಲ್ಲ ರೀ.
ಗಿಡ ನೋಡ್ರಿ ಎಟ್ಟು ಸಣ್ಣಗೆ ಚಿಗ್ತದ ಪೂರ್ತಿ ಗಿಡ ಗಿಡನೇ ರೀ.
ಇನ್ನು ಎಂಟು ದಿವ್ಸಿಗೆ ನೋಡಮ್ರಿ ಇದ್ರದ್ದು.
ಹಾಂ ರೀ.
ಇಂಥ ಮೂ ಇಂಥ ಒಣಗಿದ ಕೊಲ್ಲೆದಾಗ ಹಿಂಗೆ ಸಿಗ್ತದ.
ಹೆಂಗೆ ತೆಗಿಬೇಕು?
ನೋಡಿ ಇಲ್ಲಿ ಒಂದೇ ತಾವಲಿ ಹತ್ತು.
ಸಿಗ್ತಾ ಸಿಗ್ತಾ ಮ್ಯಾಗಿನ ತುದಿ ಕಾಣತ್ತಲ್ಲ ನನಗೆ.
ಹಾಂ, ಎಲ್ಲ ಪೂರ ಆಗ ಹೊಸ ಕಾಣಕತ್ತಾವ. ಅಲ್ಲಿ ನೋಡ್ರಿ, ಅಲ್ಲಿ ಆಗ ಮ್ಯಾಗ ಹಿಂಗೆ ಚಿಗಿತಂದ್ರೆ ಮುಂದೆ ಇದು ಆಗಲ್ಲ. ಯಾರು ಖರ್ಚು ಮಾಡಿದ್ದಕ್ಕೂ ಅದು ಒಂದು ಸ್ವಾರ್ಥಕ.
ನನ್ನ ಗಿಡನೇ ಪೂರ್ತಿ ಚೇಂಜ್ ಆಗ್ಯದ ನೋಡ್ರಿ ಪಡ.
ಚೇಂಜ್ ಆಗ್ಯದ
ಹ್ಞೂ ಇಲ್ಲಿ ನಿಂತು ನೋಡಿದ್ರೆ ಒಟ್ಟು ಹೊಸ ಗಿಡ ಕಾಣಕತ್ತಾವ ಈಗ.
ಕಾಣ್ತಾರೆ. ಇಲ್ರಿ, ನಮಗೆ ಬೇಕಾಗಿದ್ದು ಅದೇ. ಒಟ್ಟು ರೈತರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು ಫಸ್ಟ್.
ಹಾಂ,
ಮುಂದೆ ಹುಡುಕಿದ್ ಉಳ್ಕಿದ್ ಮಾಡಕ್ಕೆ ಬರ್ತೈತಿ.
ಇನ್ನೇನು ಹೂ ಇಟ್ಟು ಬಿಟ್ರೆ ಮುಗೀತು ನೋಡ್ರಿ ತೆಗೆದಿದ್ದು.
ಹೋಯ್ತು ಬಿಡು ಸುಮ್ರಿ. ಇಷ್ಟೆಲ್ಲ ಮಾಡಿ ಇವತ್ತು ಒಣಗಿದ ಗಿಡನೇ, ಒಣಗಿದ ಕೊಲ್ಲೆನೇ ಅನ್ರಲ್ಲ,
ಹಾಂ ರೀ,
ಒಣಗಿದ ಕೊಲ್ಲೆನೇ ಮತ್ತೆ ಸಿಗ್ತೈತೆ ಒಟ್ಟು.
ಒಟ್ಟು ಸಿಗ್ತಾವ ನೋಡ್ರಿ.